Sanjevani.
ಇದೇ ತಿಂಗಳು ಬರುವಂತ 18ನೇ ತಾರೀಕಿಗೆ bidar ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರಜಿಯವರು, ಅಪೋಸಿಷನ್ ಲೀಡರ್ ಆದಂಥ ವಿಧಾನಸಭೆಯ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ ಅಪೋಸಿಷನ್ ಲೀಡರ್ ಆದಂಥ ನಾರಾಯಣ ಸ್ವಾಮಿ ಅವರು, ಹಾಗೆ ಮಾಜಿ ಮುಖ್ಯಮಂತ್ರಿಯವರಾದಂಥ ಜಗದೀಶ್ ಶೆಟ್ಟರ್ ಅವರು, ಡಿ.ವಿ. ಸದಾನಂದ ಗೌಡರು ಮತ್ತು ವಿಶೇಷವಾಗಿ ಎಲ್ಲ ನಮ್ಮ ರಾಜ್ಯದ ಬಿಜೆಪಿಯ ರಾಷ್ಟ್ರೀಯ ಮತ್ತು ರಾಜ್ಯ ಪದಾಧಿಕಾರಿಗಳು, ಲೋಕಸಭಾ ರಾಜ್ಯ ಸದಸ್ಯರು, ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರು, ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಈ ಒಂದು ಸರ್ಕಾರ ನಡೆಸ್ತಾ ಇದ್ದಂತ ಜನವಿರೋಧಿ ಕಾರ್ಯಗಳಿಗೆ, ಜನವಿರೋಧಿ ನೀತಿಗಳಿಗೆ ಒಂದು ಜನ ಆಕ್ರೋಶ ಎನ್ನದ ಈ ಒಂದು ಯಾತ್ರೆ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಜನಾಕ್ರೋಶ ಯಾತ್ರೆ, ಸಂಘರ್ಷ ಯಾತ್ರೆ 18ನೇ ತಾರೀಕಿಗೆ bidar ಜಿಲ್ಲೆ ಗಣೇಶ್ ಮೈದಾನದಲ್ಲಿ ಸಾಯಂಕಾಲ 4ಕ್ಕೆ ಅಲ್ಲಿ ಎಲ್ಲರೂ ಏನದ ಆ ವೇದಿಕೆ ಮುಖಾಂತರ ಮಾತಾಡಿ, ಅಲ್ಲಿಂದ DC office, Ambedkar circle ಈ ತರ ಒಂದು ದೊಡ್ಡ ಮೆರವಣಿಗೆ ಸರ್ಕಾರ ವಿರುದ್ಧ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಲ್ಕಿಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಹಾಶಕ್ತಿ ಕೇಂದ್ರ ಇಂದ ಆ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಏನದ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ದೆಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಜನರು ಬರಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಮ್ದು ವಿನಂತಿ ತಾವು ಸದಾ ನಮಗ ಸಹಕಾರ ಕೊಟ್ಟಿರಿ, ಇವಾಗಲೂ ತಾವು ಕೊಡ್ತೀರಿ. ನಿಮ್ಮ ಸರ್ಕಾರದಿಂದ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಆಗ್ತಾ ಇದೆ. ಮತ್ತು ಜನರನ್ನ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಸಿಗ್ಬೇಕಾದ್ರೆ ಪತ್ರಿಕೆ ಮುಖಾಂತರ, ಎಲೆಕ್ಟ್ರಾನಿಕ್ ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಜನರಿಗೆಲ್ಲ ವಿಶೇಷ ತಿಳಿತಾ ಇದೆ. ಆ ವಿಷಯ ತಿಳಿಸ್ಬೇಕು. ಯಾಕಂದ್ರ ಇವತ್ತು ಸರ್ಕಾರ 2 ವರ್ಷ ಏನದ ಕಾಂಗ್ರೆಸ್ ಸರ್ಕಾರ ಮುಗಿಲಕ್ ಬರ್ತಾ ಇದೆ. ಸರ್ಕಾರ ಇವತ್ತು ಯಾವ ತರ ನಡೆಸ್ತಾ ಇದ್ದಾರೆ ಅಂದ್ರ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಏನದ ಹೆಸರಿನಲ್ಲಿ ಹಣ ಏನದ ಕೂಡಿಸಿ ಈ ಕಡೆ ಗ್ಯಾರಂಟಿನೂ ಪೂರ್ಣ ಆಗ್ತಾ ಇಲ್ಲ. ಅದೇ ಹಣ ಇವತ್ತೇನದ ರಾಜ್ಯ ಸರ್ಕಾರ ಕಾಂಗ್ರೆಸ್ದು ಆ ಹಣ ದುರುಪಯೋಗ ಮಾಡ್ಕೊತಾ ಇದ್ದಾರ, ಲೂಟಿ ಹೊಡಿತಾ ಇದ್ದಾರ. ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ತತ್ವ, ಸಿದ್ಧಾಂತ, ಸಂವಿಧಾನ ಅದು ಗಾಳಿ ತೂರಿ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವರಿಗೆ ಯಾವುದೂ ನೈತಿಕತೆ ಇಲ್ಲ. ಬಾಬಾ ಸಾಹೇಬ್ ಹೆಸರು ತಗೊಳಕ್ನು ಅವ್ರ ಬಳಿ ಯಾವುದೋ ನೈತಿಕತೆ ಇಲ್ಲ. ಬಾಬಾ ಸಾಹೇಬ್ ಫೋಟೋ ಹಚ್ಕೊಂಡು ಅನ್ನೋದ ಅವ್ರ ಮೆರವಣಿಗೆ ತೆಗ್ಲಕ್ನು ಅವ್ರ ನೈತಿಕತೆ ಇಲ್ಲ. SC ST budget 25,000 ಕೋಟಿಯನ್ನು ಇವತ್ತೇನದ ಅವರು ಆ SC ST ಯೋಜನೆ ತರಲಾರದೆ ಎಕಡೋ ಏನದ ಅದು ಲೂಟಿ ಮಾಡಿ ಅದಕ್ಕ ಗ್ಯಾರಂಟಿ ಏನದ ನಾವು ಹಣ ಖರ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗ್ಯಾರಂಟಿ ಹೆಸರಿನಲ್ಲಿ ಹಣ ಏನದ ಎಕಡೋ ಏನೋ ದುರುಪಯೋಗ ಆಗ್ತಾ ಇದೆ. ಆ ಕಡೆ SC ST ಏನದ 25,000 ಕೋಟಿ ಏನದ ಅದನ್ನು ಏನದ ಆ ಒಂದು SC ST ಜನರಿಗೆ ಕೊಡ್ಲಾರ್ದಂಗ ಅಲ್ಲೂ ಏನದ ಅವ್ರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರ. ಇಂಥ ಒಂದು ಜನವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ. ಅಷ್ಟೇ ಇಲ್ಲ, ಇವತ್ತ ಒಂದೊಂದು ಬೋರ್ಡ್ ಅಲ್ಲಿ 187 ಕೋಟಿ ಏನದ ನಮ್ದು ನಾಗಾಪುರ್ ಚೇರ್ಮನ್ ಇದ್ರದ್ದು ಈಗ ವಾಲ್ಮೀಕಿ ಬೋರ್ಡ್ ಸೀದಾ ಸೀದಾ ಹೌಸ್ ನಲ್ಲಿ ಒಪ್ಕೊಂಡ್ರು, ಇಲ್ಲ 187 ಕೋಟಿ ಇಲ್ಲ, ಅದು 87 ಕೋಟಿ ಇದೆ ಅಂತ ಮುಖ್ಯಮಂತ್ರಿಗಳು. ಇಂಥ ಮೇಲೆ ಏನದ ಇವತ್ತ ಜನರಿಗೆ ಏನದ ಸಿಗಂತ ಯೋಜನೆಗಳ ಹಣ ಏನದ ಕೊಡ್ಲಾರ್ದೆ ಕಾಂಗ್ರೆಸ್ ಅವ್ರು ಮೆರೀತಾ ಇದ್ದಾರೆ. ಜನರಿಗೆ ಗುರುತಾಗ್ತಾ ಇದೆ. ಇವತ್ತ ವಿಶೇಷವಾಗಿ ಈ ಮುಸ್ಲಿಮ್ರಿಗೆ ವಿಶೇಷವಾಗಿ ಏನದ ಸವಲತ್ತುಗಳು ಕೂಡ ಕಾರಣ ಏನಂದ್ರ, ಮುಸ್ಲಿಮ್ರಿಗೂ ಕೊಡೋರಿಲ್ಲ. ಮುಸ್ಲಿಂ ಹೆಸರು ಬಜೆಟ್ ತೆಗೆದಿಕ್ತಾರ. ಆ ಬಜೆಟ್ ಮತ್ತೆ ಈಗ SC ST ಹೆಂಗ್ ದುರುಪಯೋಗ ಮಾಡ್ಕೊಂಡ್ರ ಹಣ, ಅದೇ ತರ ದುರುಪಯೋಗ ಮಾಡ್ಕೊಳ್ಳೋಕೆ ಇದು ಒಂದು ಮತ್ತೊಂದು ಹೊಸ ಏನದ ಒಂದು ದಾರಿ ಹುಡುಕಂತ ಕೆಲಸ ಇವತ್ತ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈ ಒಂದು ಜನವಿರೋಧಿ ನೀತಿಗ ಪ್ರತಿ ಜಿಲ್ಲೆಗೆ ಏನದ ನಮ್ಮ ನಾಯಕರು ಬರ್ತಾ ಇದ್ದಾರೆ. ನಮ್ದೆಲ್ಲ ಬಿಜೆಪಿ ಏನದ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರು ಈ ಒಂದು ಜನಾಕ್ರೋಶ ಕಾರ್ಯಕ್ರಮ ನಮ್ದೆಲ್ಲ ಏನ ಸಹಕಾರ ಕೊಡ್ಬೇಕಂತ ನಾನು.